ರಾಜ್ಯದಲ್ಲಿ ಹಿಂದೂಗಳಿಗೆ ರಕ್ಷಣೆ ಸಿಗ್ತಾ ಇಲ್ಲ ಮುಖ್ಯಮಂತ್ರಿ ಗೃಹ ಸಚಿವರು ನೇಹಾ ಹತ್ಯೆ ಬಗ್ಗೆ ತನಿಖೆ ಆಗದೆ ಅವರೇ ಒಂದು ಕನ್ಕ್ಲೂಷನ್ ಕೊಡ್ತಾ ಇದ್ದಾರೆ ಎಂದು ಹುಬ್ಬಳ್ಳಿಯ ನೇಹಾ ಹತ್ಯೆ ಬಗ್ಗೆ ಬಿಜೆಪಿ ಬಂಡಾಯ ಅಭ್ಯರ್ಥಿ ಈಶ್ವರಪ್ಪ ಹೇಳಿದರು ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು ಈ ಘಟನೆ ಯಾರು ಸಹಿಸುವಂತದ್ದಲ್ಲ ಈ ಘಟನೆಯನ್ನ ವಿರೋಧಿಸಿ ಶಿವಮೊಗ್ಗದಲ್ಲಿ ರಾಷ್ಟ್ರಭಕ್ತರ ಬಳಗವು ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇದೆ ಎಂದು ನೇಹಾ ಹತ್ಯೆ ಘಟನೆ ಬಗ್ಗೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು ಹಿಂದೂ ಕಾಲೇಜಿನ ವಿದ್ಯಾರ್ಥಿನಿ ನೇಹಾ ಅವರ ಕೊಲೆಯನ್ನ ಒಬ್ಬ ಮುಸಲ್ಮಾನ್ ಮಾಡಿರೋದು ತೀರಾ ಖಂಡನೀಯ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಹಿಂದೂ ಸಮಾಜಕ್ಕೆ ಯಾವುದೇ ರಕ್ಷಣೆ ಇಲ್ಲ ಅನ್ನೋದಕ್ಕೆ ಅನೇಕ ಉದಾಹರಣೆಗಳ ಮಧ್ಯೆ ಈ ಹುಬ್ಬಳ್ಳಿಯ ನೇಹಾ ಪ್ರಕರಣ ಕೂಡ ಸೇರಿತು ಹಾಡು ಹಗಲಿನಲ್ಲಿ ಕಾಲೇಜಿನ ಪ್ರೇಮಿಸೋಳಿಗೆ ನುಗ್ಗಿ ಕಾಲೇಜು ವಿದ್ಯಾರ್ಥಿಯರನ್ನ ಕೊಲೆ ಮಾಡಷ್ಟು ಬಂಡ ಧೈರ್ಯ ಈ ಮುಸಲ್ಮಾನ್ ಗೂಂಡಾ ಯುವಕರುಗಳು ಬಂದಿರೋದು ರಾಜ್ಯ ಸರ್ಕಾರದ ಬೇಜವಾಬ್ದಾರಿ ನೀತಿಯಿಂದ ಏನಿದೆ ತುಂಬ ಸ್ಪಷ್ಟವಾಗಿ ಕಾಣ್ತಾ ಇದೆ ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಗೃಹಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ ನಿಮ್ಮ ಬೇಜವಾಬ್ದಾರಿ ಹೇಳಿಕೆಗಳು ಕೂಡ ಇಡೀ ರಾಜ್ಯದ ಜನರಿಗೆ ನೋವಾಗಿದೆ ಒಂದು ಕಡೆ ನಮ್ಮ ಮನೆ ಮಗಳನ್ನು ಕಳ್ಕೊಂಡಂಥ ನೋವು ತೆಗೆದು ಬಿಡೋ ತಗೊಳ್ತೀರಿ ಅದನ್ನು ಸ್ನೇಹ ಕಳ್ಕೊಂಡಂಥ ನೋವು ಮತ್ತೊಂದು ಕಡೆ ಈ ರೀತಿ ಮುಖ್ಯಮಂತ್ರಿಗಳು ಗೃಹ ಮಂತ್ರಿಗಳು ಕೊಡ್ತಾ ಹೇಳಿಕೆಗಳು ಅದು ಲವ್ ಜಹಾದಿ ಅಲ್ಲ ಅದು ಖಾಸಗಿ ಈ ರೀತಿ ಹೇಳಿಕೆಗಳು ನೀವು ಕೊಟ್ಟು ಇಡೀ ಹಿಂದೂ ಸಮಾಜಕ್ಕೆ ಅಪಮಾನ ಮಾಡ್ತಿದ್ದೀರಿ ನೋವುಂಟು ಮಾಡ್ತಾ ಇದ್ರಿ ಮುಖ್ಯಮಂತ್ರಿಗಳ ಜವಾಬ್ದಾರಿ ಅಲ್ಲ ಇದು ಮತ್ತೊಂದು ಕಡೆ ಕಾಂಗ್ರೆಸ್ಸಿನ ರಾಷ್ಟ್ರೀಯ ನಾಯಕ ಸುರ್ಜೇವಾಲಾ ಹೇಳ್ತಾರೆ ಆ ಕಾರಣಕ್ಕೂ ಕೊಲೆ ಆಗೋದಿಕ್ಕ ನಾವು ಬಿಡೋಲ್ಲ ಅಂತ ಹೇಳಬೇಕಿತ್ತು ಕೊಲೆ ಆದ ಒಂದೇ ತಿಂಗಳಲ್ಲಿ ಒಂದು ಹಿಂದೆ ಅರೆಸ್ಟ್ ಮಾಡಿದೀವಿ ಅಂತಂದ್ರೆ ಕೊಲೆ ಮಾಡಿಸೋದು ಅದಕ್ಕೆ ಬೆಂಬಲ ಕೊಡೋದು ಇತ್ತಲಾಗೆ ಅರೆಸ್ಟ್ ಮಾಡೋದು ಈ ನಾಟಕ ಮಾಡ್ತಿದ್ದೀರಾ ನೀವು ನಾನು ಸುರ್ಜೇವಾಲ ಕೇಳಕ್ಕೆ ಇಷ್ಟಪಡ್ತೇನೆ ನಿಮ್ಮ ಮಗಳೇ ಆ ರೀತಿ ಮುಸಲ್ಮಾನ್ ಗೂಟಗಳು ಕೊಲೆ ಮಾಡಿದರೆ ಏನು ಮಾಡ್ತಿದ್ರಿ ನೀವು ಯಾವುದೇ ಕಾರಣಕ್ಕೆ ಇಡೀ ಹಿಂದೂ ಸಮಾಜ ಸಹಿಸಲ್ಲ ಇದ್ರ ವಿರುದ್ಧವಾಗಿ ಇವತ್ತು ಶಿವಮೊಗ್ಗದಲ್ಲಿ ಒಂದು ಬೃಹತ್ ಪ್ರತಿಭಟನಾ ಮೆರವಣಿಗೆ ನಾವು ಮಾಡ್ತಾ ಇದ್ದೇವೆ ರಾಜ್ಯ ಸರ್ಕಾರ ಈ ಕಡೆ ಗಮನ ಹಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ ಇವತ್ತು ಶಿವಮೊಗ್ಗದ ನಮ್ಮ ರಾಷ್ಟ್ರ ಭಕ್ತಿ ಬಳಗದ ಕೆಲವು ಹಿಂದೂ ನಾಯಕರುಗಳು ಹುಬ್ಬಳ್ಳಿಗೆ ಹೋಗಿ ನೇಹ ಅವರ ಕುಟುಂಬದ ತಂದೆ ತಾಯಿಯವರಿಗೆ ಹೋಗಿ ಸಮಾಧಾನ ಸಾಂತ್ವನ ಹೇಳಬೇಕು ಹೋಗ್ತಾ ಇದ್ದೀವಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಒತ್ತಾಯ ಮಾಡ್ತೇನೆ ಈ ರೀತಿ ಘಟನೆಗಳು ಮತ್ತೆ ಮತ್ತೆ ಆಗ್ತಾ ಇದೆ ಯಾವುದೇ ಕಾರಣಕ್ಕೂ ಕೂಡ ಈ ರೀತಿ ಹಿಂದೂ ಯುವಕರು ಇರ್ಬೋದು ಹಿಂದೂ ಯುವತಿ ಇರ್ಬೋದು ಕೊಲೆಗಳ ಆಗದೆ ರೀತಿಯಲ್ಲಿ ಹಿಂದೂ ಸಮಾಜವನ್ನು ರಕ್ಷಣೆ ಮಾಡದ ಕರ್ತವ್ಯ ಇದೆ ನೀವು ಮುಸಲ್ಮಾನ ಸಮಾಜವನ್ನು ರಕ್ಷಣೆ ಮಾಡ್ತಿದ್ದೀರಿ ಹಿಂದೂ ಸಮಾಜವನ್ನು ರಕ್ಷಣೆ ಮಾಡ್ತಿಲ್ಲ ಹಿಂದೂ ಸಮಾಜವನ್ನು ರಕ್ಷಣೆ ಮಾಡೋ ದಿಕ್ಷೆ ಗಮನ ಮಾಡ್ತೇವೆ ಇದನ್ನ ಈ ಪ್ರಕರಣ ಚುನಾವಣೆಗೋಸ್ಕರ ಕಾಂಗ್ರೆಸ್ನವರು ಬಳಕೆ ಮಾಡಿಕೊಂಡು ಮುಸಲ್ಮಾನರು ವೋಟ್ ತಗೊಂಡಂತ ಪ್ರಯತ್ನ ನಡೆಸ್ತಾ ಇದೆ ಯಾವುದೇ ಕಾರಣಕ್ಕೂ ನಾವು ಒಪ್ಪಲ್ಲ ಇದನ್ನ ರಾಜಕಾರಣ ನೀವು ಮಾಡ್ತಾ ಹೋದ್ರೆ ಹಿಂದೂ ಸಮಾಜ ನಿಮ್ ವಿರುದ್ಧ ತಿರು ಬಿಡುತ್ತೇನೆ ಅಂತ ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತೇನೆ ಪ್ರಕರಣವನ್ನು ತಿಳಿಸ್ತಾ ಇದ್ದಾರೆ ಪ್ರೀತಿ ಮಾಡ್ತಾ ಇದ್ರು ಹಾಗೆ ಹೀಗಂತ ಇನ್ನು ತನಿಖೆ ಆಗಿಲ್ಲ ಆರಂಭದಲ್ಲಿ ಎಲ್ಲ ಚರ್ಚೆ ಅದಕ್ಕೋಸ್ಕರ ಗೃಹ ಮಂತ್ರಿಗಳು ಹೇಳಿಕೆ ಕೊಡ್ತಾ ಇದ್ದಾರೆ ಇದು ಲವ್ ಜಹಾದಿ ಅಲ್ಲ ನಿಮ್ಗೆ ಯಾರು ಹೇಳಿದ್ರು ತನಿಖೆಯಿಂದ ಎಲ್ಲ ನಿಮ್ಗೆ ರಿಪೋರ್ಟ್ ಬಂತ ಒಬ್ಬ ಗೃಹ ಆಗಿ ಯಾವುದೇ ತನಿಖೆ ಆಗದೇನೆ ಇರ್ತೀರಿ ತಾವೇ ತಾವು ವರದಿ ಕೊಡ್ತಾ ಇದು ಲವಜಿ ಆದ ಅಲ್ಲ ಅಂತ ಹೇಳಂತ ಅಧಿಕಾರ ನಿಮ್ಗೆ ಯಾರು ಕೊಟ್ಟರು ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ ಮುಖ್ಯಮಂತ್ರಿಗಳಿರ್ಬೋದು ಗೃಹ ಮಂತ್ರಿಗಳಿರ್ಬೋದು ಬೇಜವಾಬ್ದಾರಿ ಹೇಳಿಕೆಗಳನ್ನು ದಯವಿಟ್ಟು ಕೊಡಬೇಡಿ ಈಗಾಗಲೇ ಒಬ್ಬ ಹಿಂದೂ ಯುವತಿಯನ್ನ ಕಳ್ಕೊಂಡು ನೋಮ್ಮಲ್ಲಿ ಇಡೀ ಹಿಂದೂ ಸಮಾಜ ಇದೆ ಇಂಥ ನೋವಿಗೆ ತುಪ್ಪ ಸುರಿಯಂತ ಪ್ರಯತ್ನವನ್ನು ಮುಖ್ಯಮಂತ್ರಿಗಳು ಗೃಹ ಮಂತ್ರಿಗಳು ಹೇಳಿಕೆ ಕೊಟ್ಟು ನೋವನ್ನು ಜಾಸ್ತಿ ಮಾಡಿಸಬೇಡಿ ಇವತ್ತನೆ ನಾವು ಮಾಡ್ತೇನೆ ಈ ಪ್ರಕರಣ ಎಲ್ಲ ಕಾಂಗ್ರೆಸ್ ಸರ್ಕಾರ ಬಂದಾಗ ಹೆಚ್ಚಾಗ್ತಾ ಹೋಗ್ತಾರೆ ಆ ರೀತಿ ಈ ಹಿಂದೂ ಸಮಾಜ ಜಾಗೃತಿ ಆಗ್ಬೇಕು ಜಾಗೃತಿ ಆದಾಗ ಇಂಥವೆಲ್ಲ ಕಡಿಮೆ ಆಗತ್ತ ವಾಪಸ್ಸು ಕಾನೂನಿಗೆ ಕೈಗೆ ತಗೊಂಡು ಹಿಂದೂ ಸಮಾಜ ಯುವಕರು ತಿರುಗಿದ್ರೆ ಮುಸಲ್ಮಾನರಲ್ಲಿ ಏನಾಗಬಹುದು ಅನ್ನೋ ಯೋಚನೆ ಆ ಮುಸಲ್ಮಾನ